ನಮಸ್ಕಾರ ಸ್ನೇಹಿತರೆ, ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ನೀವೆಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷ ಮುಗ್ದೇ ಹೋಯಿತು. ನೆಕ್ಸ್ಟ್ ನಾಳೆಯಿಂದ ಹೊಸ ವರ್ಷ ಬರುತ್ತೆ. ಹೊಸ ವರ್ಷ ನಿಮಗೆಲ್ಲರಿಗೂ ಶುಭವನ್ನು ತರಲಿ ಅಂತ ಈಗಲೇ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ದಿನ ನಾವು ವೃಕ್ಷರಾಜ ಅಶ್ವತ್ಥ ವೃಕ್ಷದ ಬ ಪ್ರದಕ್ಷಿಣೆಯಿಂದ ಏನೆಲ್ಲ ಪ್ರಯೋಜನ ಇದೆ ಅಂತ ತಿಳ್ಕೊಳ್ಳೋಣ. ಅದು ಗೊತ್ತಾದರೆ ಹೊಸ ವರ್ಷದಲ್ಲಿ ನಾವು ಅದೇ ರೆಸಲ್ಯೂಷನ್ ಮಾಡ್ಕೊಂಡು ಬಿಡ್ಬೋದು, ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆ ಮಾಡೋದನ್ನೇ. ಸೊ ಮೊದಲಿಗೆ ಸೈಂಟಿಫಿಕ್ ಬೆನಿಫಿಟ್ಸ್ ಪ್ರಕಾರ ನೋಡಬೇಕಂದ್ರೆ ಇದು ಒಳ್ಳೆ ಬ್ಲಡ್ ಪ್ಯೂರಿಫೈಯರ್, ಎಷ್ಟೋ ಥರದ ಇನ್ಕ್ಯೂರಬಲ್ ಡಿಸೀಸಸ್ಸನ್ನು ಗುಣಪಡಿಸುತ್ತೆ. ಯಾಕೆ ಅಂತಂದರೆ ಈವನ್ ಈ ಅಶ್ವತ್ಥ ವೃಕ್ಷ ಮತ್ತು ತುಳಸಿ ಗಿಡ ಇದೆರಡರಲ್ಲೂ ಸಹ high quantity of oxygen level surroundings ಏರಿಯಾದಲ್ಲೆಲ್ಲ spread ಆಗುತ್ತೆ. ಅವೆರಡು ಹೈ ಕ್ವಾಂಟಿಟಿ ಆಕ್ಸಿಜನನ್ನು ಬಿಡುತ್ತೆ. ಅದಕ್ಕೋಸ್ಕರ ಆ ಎರಡೂ ಮರಗಳ ಪ್ರದಕ್ಷಿಣೆಯಿಂದ ಹಾಕಿದರೆ ನಮ್ಗೆ ಒಳ್ಳೆ ಹೆಲ್ತ್ ಕಂಡೀಷನ್ ಇಂಪ್ರೂವ್ ಆಗುತ್ತೆ, ಲೈಫ್ ಸ್ಪ್ಯಾನ್ I mean ಆಯುಷ್ಯ ಜಾಸ್ತಿ ಆಗುತ್ತೆ. ಈವನ್ ಮಕ್ಕಳಾಗದಿದ್ದರೆ, ಮದುವೆ ಆಗದಿದ್ದರೆ, ಎಲ್ಲ ಲೇಟ್ ಆಗ್ತಾಯಿದ್ರೆ, ಜೀವನದ ಏನು ತೊಂದರೆ ಇದ್ರೂ ಸಹ ಈ ಮರದ ಪ್ರದಕ್ಷಿಣೆಯಿಂದ ತುಂಬ ಸಹಾಯ ಆಗುತ್ತೆ. ಈ ಶ್ರಾವಣ ಮಾಸದ ಶನಿವಾರದಲ್ಲಿ ಇದರ ಪ್ರದಕ್ಷಿಣೆ ಹಾಕೋದು ಇನ್ನೂ ಸೂಕ್ತ ಅಥವಾ ಒಳ್ಳೆಯದು ಅಂತ ಅಂದ್ಕೋಬೋದು. ಈ ಮರಕ್ಕೆ ಯಾಕೆ ವೃಕ್ಷರಾಜ ಅಂತ ಹೇಳ್ತಾರೆ ಅಂತಂದರೆ ಈ ಮಂತ್ರದಲ್ಲೇ ಅದಕ್ಕೆ ನಮಗೆ ಉತ್ತರ ಸಿಗುತ್ತೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಅಂದರೆ ಏನು, ಲಾರ್ಡ್ ಬ್ರಹ್ಮ ರೂಟಲ್ಲಿದ್ದರೆ ಲಾರ್ಡ್ ವಿಷ್ಣು ಮಿಡಲ್ ಪಾರ್ಟಲ್ಲಿರ್ತಾರೆ, ಹಾಗೆ ಲಾರ್ಡ್ ಶಿವ ಮೇಲ್ಗಡೆ ಪಾರ್ಟಲ್ಲಿರ್ತಾರೆ. ಹಾಗಾಗಿ ಇದು ವೃಕ್ಷರಾಜ ಅನ್ನಿಸ್ಕೊಳ್ಳುತ್ತೆ. ಅಂಥ ವೃಕ್ಷರಾಜಕ್ಕೆ ನಾವು ನಮಿಸೋಣ ಅಂತ ಇದೆ. ಹಾಗೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾರೆ, ವೃಕ್ಷಗಳಲ್ಲೇ ಶ್ರೇಷ್ಠವಾದ ಅಶ್ವತ್ಥ ವೃಕ್ಷದಲ್ಲಿ ನಾನಿದ್ದೀನಿ ಅಂತ. ಹಾಗಾಗಿ ಇದ್ರ ತುಂಬ ಡಿವೈನಿಟಿನೇ ತುಂಬಿದೆ, ಪಾಸಿಟಿವಿಟಿನೇ ಇದೆ. ಇಂಥ ಒಳ್ಳೆ ಮರನ ಪ್ರದಕ್ಷಿಣೆ ಹಾಕಿ ನಾವು ಪ್ರಯೋಜನ ಪಡ್ಕೊಳ್ಳೋದು ತುಂಬ ಒಳ್ಳೆಯದಲ್ವಾ. ಸೊ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮಗೆ ಚೆನ್ನಾಗಾಗಲಿ, ಶುಭ ತರಲಿ, ಆ ಥರ ಎಲ್ಲ ಅಂತಿದ್ರೆ ಬೆಳಿಗ್ಗೆ ಬೇಗ ಎದ್ದು ನಾವು ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆ ಮಾಡಿದರೆ ಆಕ್ಸಿಜನ್ ಜೊತೆಗೆ ಮೇಲ್ಗಡೆ ಇರೋ ನಮ್ಮ ಸನ್ನಿಂದ, ಸೂರ್ಯನ ಎಳೆ ಬಿಸಿಲಿನಲ್ಲಿ ಸಿಗೋ ವಿಟಮಿನ್ ಡಿನ ನಮ್ಮ ದೇಹಕ್ಕೆ ತಗೊಳ್ಬೋದು. ಆವಾಗ ನಿಜವಾಗ್ಲೂ ಈ ಪ್ರದಕ್ಷಿಣೆ ಮಾಡ್ತಾ ಮಾಡ್ತಾ ಈ ಶ್ಲೋಕನ ಹೇಳ್ತಾ ಹೇಳ್ತಾ ನಾವು ನಮ್ಮಲ್ಲಿರೋ ನೆಗೆಟಿವಿಟಿನೆಲ್ಲ ಹೋಗಿಸಿ ಪಾಸಿಟಿವಿಟಿನ ತುಂಬಿಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದನ್ನ ಚೆನ್ನಾಗಿ ಮಾಡೋಣ. ಹಾಗೆ ಔದುಂಬರ ವೃಕ್ಷ ಅಂತ ಒಂದಿರುತ್ತೆ, ಅದು ಸಹ ವಿದ್ಯಾರ್ಥಿಗಳಿಗೆ ಪ್ರದಕ್ಷಿಣೆ ಹಾಕಲಿಕ್ಕೆ, ವಿದ್ ಬುದ್ಧಿಮತ್ತೆನ ಹೆಚ್ಚಿಸ್ಕೊಳ್ಳಿಕ್ಕೆ ತುಂಬ ಒಳ್ಳೆಯದಿರುತ್ತೆ. ಅದು ಈ ದತ್ತಾತ್ರೇಯ ಗುಡಿ ಆ ಆ ಥರದಲ್ಲೆಲ್ಲ ಇರುತ್ತೆ. ಸೊ ನೋಡಿ, ಇಷ್ಟು ಒಳ್ಳೆ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆ ಮಾಡಿ ನಾವು ಒಳ್ಳೇದು ಮಾಡ್ಕೊಳ್ಳೋಣ. ಸೊ ಇದು ಹೀಗೆ ನನ್ನ ಚಾನಲನ್ನು ನೀವು ಖಂಡಿತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಇದರ ವೀಕ್ಷಣೆ ಮಾಡಿ ನನ್ನ ನನಗೆ ಬ್ಲೆಸ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿ ಎಲ್ಲರಿಗೂ ಒಳ್ಳೆಯದಾಗಲಿ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹೊಸ ವರ್ಷಕ್ಕೆ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ ಇದನ್ನು ನಾನು ಮುಗಿಸ್ತಾ ಇದ್ದೀನಿ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. Thank you.